Shivakumar ಅವರು ಜಿದ್ದಿನ ರಾಜಕಾರಣಕ್ಕೋಸ್ಕರ ಹೆಸರು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಹೊರತು ಹೆಸರು ಬದಲಾವಣೆಯಿಂದ ಯಾವುದೇ ಅಭಿವೃದ್ಧಿ ರಾಮನಗರಕ್ಕಾಗಲ್ಲ. ಮತ್ತು ಬೆಂಗಳೂರು ದಕ್ಷಿಣ ಅಂತ ಹೇಳಿ ಹೆಸರು ಬದಲಾವಣೆ ಮಾಡಿದಂಥ ಡಿ.ಕೆ. ಶಿವಕುಮಾರ್ ಅವರು ಅದರ ಜೊತೆಗೆ ಎಷ್ಟು ಕೋಟಿ ಹಣವನ್ನು ಅಭಿವೃದ್ಧಿಗೋಸ್ಕರ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆಯನ್ನು ಮಾಡ್ಕೋಬೇಕಾಗ್ತದೆ.
ಅಲ್ಲ ಸರ್,
ರಾಮನಗರಕ್ಕೆ ನಿಮ್ಮ ಕೊಡುಗೆ ಏನು ಅಂತಕ್ಕಂಥದ್ದನ್ನು ನೀವು ಹೇಳಬೇಕಾಗ್ತದೆ. ಆದರೆ ಯಾವುದೋ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜಿದ್ದಿಗೋಸ್ಕರ ರಾಮನಗರ ಅಂತ ಕುಮಾರಸ್ವಾಮಿ ಇಟ್ಟ, ನಾನು ಬೆಂಗಳೂರು ದಕ್ಷಿಣ ಅಂತ ಇಡ್ತೀನಿ ಅಂತ. ಒಟ್ಟಿನಲ್ಲಿ ಇವರೇನಪ್ಪ ಅಂದರೆ ಕುಮಾರಸ್ವಾಮಿ ಏನು ಮಾಡಿರ್ತಾನೆ ಅದನ್ನು ಬದಲಾವಣೆ ಮಾಡಬೇಕು.
ಡಿ.ಕೆ. ಶಿವಕುಮಾರ್ ಪಣ ತೊಟ್ಟಿದ್ದಾರೆ, ಮಾಡಲೇಬೇಕು ಅಂತ. ಏನ್ ಹೇಳ್ತೀರಾ ಸರ್? ಸಾರ್ವಜನಿಕರಾಗಿ ರಾಮನಗರದ ಹೆಸರು ಬದಲಾವಣೆ ಮಾಡಬೇಕು ಅನ್ಸುತ್ತಾ?
ಇವತ್ತಿನ ರಾಜಕೀಯ ವ್ಯವಸ್ಥೆ ಒಳಗಡೆ ಅಭಿವೃದ್ಧಿಯ ದೃಷ್ಟಿ ಇಟ್ಕೊಂಡು ಯಾವುದೇ ರಾಜಕಾರಣವನ್ನು ರಾಜಕಾರಣಿಗಳು ಮಾಡ್ತಾ ಇಲ್ಲ. ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಜಿದ್ದಿನ ರಾಜಕಾರಣಕ್ಕೋಸ್ಕರ ಹೆಸರು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಹೊರತು ಹೆಸರು ಬದಲಾವಣೆಯಿಂದ ಯಾವುದೇ ಅಭಿವೃದ್ಧಿ ರಾಮನಗರಕ್ಕಾಗಲ್ಲ. ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅದನ್ನು ಜಿಲ್ಲೆಯನ್ನಾಗಿ ಮಾಡಿ ತನ್ನದೇ ಆದ ಅವಧಿಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಮತ್ತು ನೀರಾವರಿ ಯೋಜನೆಗಳನ್ನು ತಂದುಕೊಟ್ಟು ಕೇಂದ್ರ ಸ್ಥಾನವನ್ನು ಮಾಡಿರ್ತಕ್ಕಂಥದ್ದು ಒಂದು ಭಾಳ ಇತಿಹಾಸ ಅದು. ಆದರೆ ರಾಮನಗರ ಅಂತ ಹೆಸರನ್ನು ಬೆಂಗಳೂರು ದಕ್ಷಿಣ ಅಂದ ತಕ್ಷಣ ಬದಲಾವಣೆ ಮಾಡಿದ ತಕ್ಷಣ ಯಾವುದೇ ಅಭಿವೃದ್ಧಿಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವು ಹೆಸರು ಬದಲಾವಣೆ ಮಾಡೋದು ಸುಲಭ, ಆದರೆ ಇವತ್ತು ಆಡಳಿತಾತ್ಮಕವಾಗಿ ಆ ಬದಲಾವಣೆಗಳ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇವತ್ತು ಕಂದಾಯ ಇಲಾಖೆ ಇರ್ಬೋದು, ಇತರೆ ಇಲಾಖೆಗಳಲ್ಲಿ ರಾಮನಗರ ಅಂತ ತೆಗೆದು ಬೆಂಗಳೂರು ದಕ್ಷಿಣ ಅಂತಕ್ಕಂಥ ಆ ಒಂದು ಆಡಳಿತಾತ್ಮಕವಾಗಿ ಏನು ಮಂಜೂರು ಮಾಡಿದ್ದಾರೆ, ಅವು ತಿದ್ದುಪಡಿಯನ್ನು ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಮತ್ತು ಬೆಂಗಳೂರು ದಕ್ಷಿಣ ಅಂತ ಹೇಳಿ ಹೆಸರು ಬದಲಾವಣೆ ಮಾಡಿದಂಥ ಡಿ.ಕೆ. ಶಿವಕುಮಾರ್ ಅವರು ಅದರ ಜೊತೆಗೆ ಎಷ್ಟು ಕೋಟಿ ಹಣವನ್ನು ಅಭಿವೃದ್ಧಿಗೋಸ್ಕರ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆಯನ್ನು ಮಾಡ್ಕೋಬೇಕಾಗ್ತದೆ.
ಅಲ್ಲ ಸರ್, ಇವ್ರಿಗೆ ರಾಮ ಅನ್ನೋ ಹೆಸರು ಇಷ್ಟ ಆಗ್ತಾ ಇಲ್ವಾ ಅನ್ನೋದು?
ರಾಮ ಅನ್ನೋ ಹೆಸರು ಇಷ್ಟ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇವರೇನಪ್ಪ ಅಂದರೆ ಕುಮಾರಸ್ವಾಮಿ ಏನು ಮಾಡಿರ್ತಾನೆ ಅದನ್ನು ಬದಲಾವಣೆ ಮಾಡಬೇಕು. ಈಗ ಬೆಂಗಳೂರು BBMP ಮಾಡಿದ್ರು, ಅದನ್ನು ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ರು. ಹೆಸರು ಬದಲಾವಣೆಯಿಂದ ಯಾವ ಅಭಿವೃದ್ಧಿ ಆಗ್ತದೆ? ಅಭಿವೃದ್ಧಿ ಜೊತೆಗೆ ನಿಮ್ಮ ಆ ಸಾಧನೆಗೆ ಅಲ್ಲಿಯ ಡೆವಲಪ್ಮೆಂಟ್ಸ್ಗೆ ಏನು ಹಣವನ್ನು ಬಿಡುಗಡೆ ಮಾಡಿದ್ದೀರಿ? ರಾಮ ಅಂತಕ್ಕಂಥದ್ದು ಒಂದು ಕಡೆ ಹೇಳೋಣ, ಆದರೆ ಬೆಂಗಳೂರು ದಕ್ಷಿಣ ಅಂದ ತಕ್ಷಣ ಯಾವ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ? ಹೋಲಿ ನೀವು ಏನಾರ ಬೆಂಗಳೂರು ದಕ್ಷಿಣ ಅಂತ ಹೆಸರಿಟ್ಟ ತಕ್ಷಣ ಇಂಥದ್ದು ಮಾಡ್ತೀನಿ ಅಂತ ಕಣ ಏನಾರ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಏನಾರ ಒಂದು ಇದನ್ನು ಹೊರಡಿಸಿದ್ದೀರಾ? ಯಾವುದನ್ನು ಕೂಡ ಮಾಡಿಲ್ಲ. ನೀವು ಅಲ್ಲಿಯವರೇ, ನಿಮ್ಮ ಕೊಡುಗೆ ಏನು ರಾಮನಗರಕ್ಕೆ? ರಾಮನಗರಕ್ಕೆ ನಿಮ್ಮ ಕೊಡುಗೆ ಏನು ಅಂತಕ್ಕಂಥದ್ದನ್ನು ನೀವು ಹೇಳಬೇಕಾಗ್ತದೆ. ಆದರೆ ಯಾವುದೋ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜಿದ್ದಿಗೋಸ್ಕರ ರಾಮನಗರ ಅಂತ ಕುಮಾರಸ್ವಾಮಿ ಇಟ್ಟ, ನಾನು ಬೆಂಗಳೂರು ದಕ್ಷಿಣ ಅಂತ ಇಡ್ತೀನಿ ಅಂತ. ಅಲ್ಲಿ ಒಂದೇನು ಅಂದರೆ ಇವರ ಸ್ವ ಉದ್ದೇಶನೂ ಕೂಡ ಇರುತ್ತೆ. ಅಲ್ಲಿ ಭಾಳಷ್ಟು ಲ್ಯಾಂಡ್ಸ್ ಇದೆ. ಬೆಂಗಳೂರು ದಕ್ಷಿಣ ಅಂದ ತಕ್ಷಣ ಅಲ್ಲಿ ಇರ್ತಕ್ಕಂಥ ವ್ಯಾಲ್ಯೂ ಡೆವಲಪ್ ಆಗ್ತದೆ, ಕೈಗಾರಿಕೆಗಳು ಬರ್ತವೆ, 1 to double ಆ ಜಮೀನಿಗೆ ಬೆಲೆ ಸಿಗ್ತದೆ. ಆ ಕಾರಣವೂ ಕೂಡ ಭಾಳ ಮುಖ್ಯವಾದಂಥ ಅಂಶ ಆಗಿರ್ತದೆ. ಹಾಗಾಗಿ ನಾನು ಜನರಿಗೆ ನೀವು ಮಾಡ್ಕೊಡ್ತೀನಿ ಅಂದರೆ ಜನರ ಹತ್ರ ಎಷ್ಟು ಆಸ್ತಿ ಇರ್ತದೆ? ಒಂದು 5 ಎಕರೆ 10 ಎಕರೆ ಇರ್ತದೆ. ನಿಮ್ಮ ಹತ್ರ ಎಷ್ಟದೆ? ಯಾರೋ ಮುಖಕ್ಕೆ ಮಸಿ ಬೆಳೆದ್ಬಿಟ್ಟು ಅದನ್ನು ತಮಾಷೆ ನೋಡ್ತಕ್ಕಂಥದ್ದಲ್ಲ.
ಅಲ್ಲ, ಜನರು ಒಪ್ಕೋತಾರ ಸರ್ ಈ ಒಂದು ಹೆಸರು ಬದಲಾವಣೆ ಮಾಡಿದ್ರೆ?
ಇವತ್ತೇನಾಗಿದೆ ಅಂತಂದರೆ ಜನರು ಅಸಹಾಯಕರಾಗ್ಬಿಟ್ಟಿದ್ದಾರೆ. ಇವತ್ತು ಜನರು ಕೂಡ ಏನಾಗಿದೆ ಅಂತ ಹೇಳಿದ್ರೆ ಯಾರು ಏನು ಹೇಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಜನರು ಇಲ್ಲ. ಇವತ್ತು ತತ್ವ ಸಿದ್ಧಾಂತಗಳ ಮೇಲೆ ರಾಜಕಾರಣ ನಡೀತಿದ್ದು, ಹೋರಾಟಗಾರರು ಹಿಂದೆ ಇದ್ದರು, ಇವತ್ತು ಹೋರಾಟಗಾರರಿಲ್ಲ. ಇವತ್ತು ಏನಿದ್ರು ಏನು ಇವತ್ತೆಲ್ಲ ಗೊತ್ತಿದೆ ರಾಜಕಾರಣ ಹೆಂಗೆ ಅಂತ ಹೇಳಿದ್ರೆ ಯಾವ ಹೋರಾಟನೂ ಇಲ್ಲ, ಯಾವ ತತ್ವವೂ ಇಲ್ಲ, ಯಾವ ಸಿದ್ಧಾಂತವೂ ಇಲ್ಲ. ಹಣ ಬಂದರೆ ಹಣ ಕೊಟ್ಟರೆ ಓಟ್ ಹಾಕ್ಸ್ಕೊಂಡು ಗೆದ್ಕೊಂಡು ಹೋಗ್ತಾರೆ. ಹಾಗಾಗಿ ಜನರು ಕೂಡ ಮಾತಾಡ್ತಕ್ಕಂಥ ವಾಯ್ಸ್ ಇಲ್ಲ, ಅವ್ರಿಗೂ ನೈತಿಕತೆ ಇಲ್ಲ. ಹಾಗಾಗಿ ಯಾರೂ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾಕೆಂದರೆ ಅವ್ರಿಗೆ ನೈತಿಕತೆ ಇಲ್ಲ, ಈಗ ನನಗೆ ನೈತಿಕತೆ ಇಲ್ಲ. ಹಾಗಾಗಿ ನನಗೆ ಮಾತಾಡ್ತಕ್ಕಂಥ ರೈಟ್ಸ್ ಇಲ್ಲ. ಹಾಗಾಗಿ ಜನ ಏನೋ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ಸುಮ್ಮನಿದ್ದಾರೆ ಹೊರತು ಇದರಿಂದ ಯಾವುದೇ ಅಭಿವೃದ್ಧಿ ಕೂಡ ಆಗೋದಿಲ್ಲ. ಇವತ್ತು ಈವನ್ ಕಾಂಗ್ರೆಸ್ ಗೌರ್ಮೆಂಟು, ಕಾಂಗ್ರೆಸ್ನಕ್ಕಿಂತ ಕೆಲವು ಮಂತ್ರಿಗಳು, ಸರ್ಕಾರಕ್ಕೂ ಕೂಡ ಇದು ಇಷ್ಟ ಇಲ್ಲ. ಆದರೆ ರಾಜಕೀಯ ಅನಿವಾರ್ಯತೆಯಿಂದ DK Shivakumar ಅವರ ಒಂದು ಫೋರ್ಸಿಂದ ಹೆಸರು ಬದಲಾವಣೆ ಆಗಿದೆ ಹೊರತು ಇದರಿಂದ ಯಾವುದೇ ರೀತಿಯ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ.
ತಮ್ಮ ಹೆಸರು ಸರ್?
ನಾನು MT Kumar ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು.